ಈ ದಿನ ಒಂದು ಸ್ವತಂತ್ರ ದಿನಾಚರಣೆ ಅಂಗವಾಗಿ ಈಗ ತಾನೇ ಧ್ವಜಾರೋಹಣ ಮುಗಿಸಿ ಬಂದಿದ್ದೀವಿ. ಅದ್ರ ಜೊತೆಗೆ ಇವತ್ತು ಇನ್ನೊಂದು ವಿಶೇಷ ಏನಂತ ಹೇಳಿದ್ರೆ, ಕಾರಣಾಂತರಗಳಿಂದ ನಮ್ಮ ಬ್ಯಾಂಕಿನಲ್ಲಿ ಒಂದು ನಿರ್ದೇಶಕ ಸ್ಥಾನ ಖಾಲಿ ಇರೋದ್ರಿಂದ ನಮ್ಮ ಆ ಸ್ಥಾನಕ್ಕೆ ಭರ್ತಿಯಾಗಿ ನಮ್ಮ ಕುರುಬರಪೇಟೆಯ ಎಂ ಶಂಕರಣ್ಣ ಅವರಿಗೆ ಆ ಸ್ಥಾನವನ್ನು ಭರ್ತಿ ಮಾಡ್ತಿದ್ದೇವೆ, ಕೋಆಪ್ಟ್ ಮಾಡ್ತಾ ಇದ್ದೇವೆ. ಈ ಸಂದರ್ಭದಲ್ಲಿ ನಮ್ಮ ಎಲ್ಲ ಬ್ಯಾಂಕಿನ ಆಡಳಿತ ಮಂಡಳಿ ಉಪಾಧ್ಯಕ್ಷರಾಗಿರ್ಬೋದು, ನಿರ್ದೇಶಕರಾಗಿರ್ಬೋದು, ಎಲ್ಲ ನಮ್ಮ ಸಿಬ್ಬಂದಿ ವರ್ಗದವರು ಹಾಗೂ ನಮ್ಮ ಜನರಲ್ ಮ್ಯಾನೇಜರ್ ಕಡೆಯಿಂದ ನಾವು ಎಂ ಶಂಕರಣ್ಣ ಅವರಿಗೆ ಅಭಿನಂದನೆಗಳು ಸಲ್ಲಿಸ್ತೇವೆ. ಅವರು ಮುಂದಿನ ದಿನಗಳಲ್ಲಿ ಈ ನಮ್ಮ 112 ವರ್ಷದ ಒಂದು ಇತಿಹಾಸವುಳ್ಳ ಬ್ಯಾಂಕಿಗೆ ತಮ್ಮ ಕೈಲಾದ ಒಂದು ಒಳ್ಳೆಯ ಸೇವೆ ಸಲ್ಲಿಸಬೇಕು, ತಮ್ಮ ಕೈಲಾದ ಒಂದು ಜನಸೇವೆ, ಷೇರುದಾರರಿಗೆ ಒಳ್ಳೆಯ ಸೇವೆ ಮಾಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾವೆಲ್ಲರೂ ಆಶಿಸ್ತೇವೆ. ಕಂಗ್ರಾಚುಲೇಷನ್ ಶಂಕರಣ್ಣ ಅವರೇ, ಒಳ್ಳೇದಾಗಲಿ. ಸರ್, ಕವರ್ ಕೊಡಿ.
ಚಂದ್ರ ಬಾರ. ಏಯ್, ಟಿಫನ್ ಮಾಡಿ.
ಕೈಯೆಲ್ಲ ತಂದಿದ್ದು ಸ್ವಲ್ಪ ಕೆಳಗಡೆ ಮಾಡೋದು.
ಹೋಗ್ಬಿಟ್ಟು.